ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ತಹಶೀಲ್ದಾರ್ ಕಚೇರಿ ಅವರಿಗೆ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನಾ. ವಾರ್ತೆ ವಿವರ. ಕಲಘಟಗಿ ನಗರದಲ್ಲಿ ಇಂದು ಎಪಿಎಂಸಿಯಿಂದ ತಹಶೀಲ್ದಾರ್ ಕಚೇರಿ ಎದುರುಗಡೆ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಜರುಗಿತು. ಸಿಎಂ ಸಿದ್ದರಾಮಯ್ಯನವರ ಬಹುಕೋಟಿ ಹಗರಣದ ಅಂಗವಾಗಿ ಹಾಗೂ ರಾಜ್ಯಪಾಲರ ಅವಹೇಳನ ಹೇಳಿಕೆಗಳು ಮಂತ್ರಿಗಳು ನೀಡುತ್ತಿದ್ದು ಅವುಗಳನ್ನು ಖಂಡಿಸಿ ತಹಶೀಲ್ದಾರ್ ವೀರೇಶ್ ಮುಳಗುಂದಮಠ ಸಾರ್ವಜನಿಕರು ಪರದಾಡುತ್ತಿದ್ದು, ಬಿಜೆಪಿ ಮುಖಂಡರಾದ ಐಸಿ ಗೋಕುಲ್, ಬಸವರೆಡ್ಡಿ, ಕಲ್ಮೇಶ್ ಹಾವೇರಿಪೇಟೆ, ಅಳ್ಳಾವರ ಭಾಗದ ಮೊರೆ ಫಕೀರೇಶ್ ನೇಸರೇಕರ್, ಅರ್ಜುನ್ ಲಮಾನಿ, ಶಶಿಧರ್ ಹುಲಿಕಟ್ಟಿ, ಗೀತಾ ಮರ್ಲಿಂಗ್ನವರ್, ಮಹಾಂತೇಶ್ ತಹಸೀಲ್ದಾರ್, ಅನ್ನಪ್ಪ ಓಲೇಕಾರ್ ಹೀಗೆ ಹಲವಾರು ಮುಖಂಡರು ಸಿದ್ದರಾಮಯ್ಯರ ವಿರುದ್ಧ ಮಾಡಿರುವ ಹಗರಣಗಳ ಹೇಳಿಕೆಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ವರದಿ Mallesh Mirji, KJ news India ವಾಹಿನಿ, ಕಲಘಟಗಿ.
ಅವರೇ ಹಾಗೂ ಪಕ್ಷದ ಎಲ್ಲ ನನ್ನ ಮುಖಂಡರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ಬಂಧುಗಳೇ, ಇವತ್ತು ನಾವೆಲ್ಲರೂ ಭ್ರಷ್ಟ ಸರ್ಕಾರದ ವಿರುದ್ಧ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕಾಗಿದ್ದು ಬಹಳ ಅವಶ್ಯಕತೆ ಇದೆ. ಇವತ್ತು ಸಾಮೂಹಿಕವಾಗಿ ನಾವೆಲ್ಲರೂ ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಇದು ರಾಷ್ಟ್ರಪತಿಯವರಿಗೆ ಹೋಗ್ತಾ ಇದೆ ನಾವು ಕೊಟ್ಟಂತ ಅರ್ಜಿ. ಇವತ್ತೇನು ಬಹಳ ಕ್ಷುಲ್ಲಕವಾಗಿ ಸಣ್ಣತನದಿಂದ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಇದನ್ನ ಅವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಸಂವಿಧಾನ ಬಗ್ಗೆ ಮಾತಾಡ್ತಾರೆ. ಅನೇಕ ನಮ್ಮ ಸರ್ಕಾರ ಇದ್ದಾಗ ನಮಗೆಲ್ಲ ಏನೇನೋ ಆಪಾದನೆ ಕೊಡ್ತಿದ್ರು. ಆದ್ರೆ ಇವತ್ತು ಇವ್ರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಕಂಡು ಕಂಡವರೆಲ್ಲ ಬರೀ ದುಡ್ಡು ಹೊಡ್ಯಾಕ ನಿಂತಾರೆ, ಯಾವ ಕೆಲಸನೂ ಆಗಕತ್ತಿಲ್ಲ. ಸರ್ಕಾರ ಬಂದೈತಿ.
ರಾಜ್ಯಪಾಲರು ಮಾನ್ಯ ಪರಿಶಿಷ್ಟ ಪ್ರದೇಶಗಳಿಂದ ವಾಲ್ಮೀಕಿಗಳು ಮಾಡಿರುವ ಆರೋಪಗಳ ಬಗ್ಗೆ ತನಿಖೆಯನ್ನು ರಾಷ್ಟ್ರಪತಿಗಳು ರಾಜ್ಯದ ಕಾಂಗ್ರೆಸ್ ನಾಯಕರು ಹಾಗೂ ಬೆಂಬಲಿಗರು ಅನೇಕ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಇದನ್ನು ಅವರನ್ನು ವೈಯಕ್ತಿಕವಾಗಿ ದುರುಪಯೋಗ ಮಾಡಿಕೊಳ್ಳುವುದರಿಂದ ಅತ್ಯಂತ ಖಂಡನೀಯ. ಸಾಂವಿಧಾನಿಕ ಹುದ್ದೆಯಲ್ಲಿರುವವರು ಚುನಾಯಿತ ಕಾಂಗ್ರೆಸ್ ನಾಯಕರು ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ವರ್ಗಾವಣೆಗೆ ಕಾರಣರಾದ ಹಾಗೂ ಸುಡಾ ನಿವೇಶಗಳನ್ನು ತಮ್ಮ ಪತ್ನಿಗೆ ಅಕ್ರಮವಾಗಿ ವರ್ಗಾಯಿಸಿಕೊಳ್ಳುವ ಮೂಲಕ ನಾಡಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನತೆಗೆ ಅನ್ಯಾಯ ಮಾಡುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಕಾಂಗ್ರೆಸ್ ನಾಯಕರು ಈಗ ಶೋಷಿತ ವರ್ಗಕ್ಕೆ ಸೇರಿದ ರಾಜ್ಯಪಾಲರ ಮೇಲೆ ಮುಗಿಬೀಳುವುದು ಕಾಂಗ್ರೆಸ್ ಪಕ್ಷದ ಶೋಷಿತ ಸಮುದಾಯದ ವಿರೋಧಿ ಪ್ರವೃತ್ತಿಯ ಸೂಚಕವಾಗಿದೆ. ಸಂವಿಧಾನಿಕ ಹುದ್ದೆಯಲ್ಲಿರುವ ರಾಜ್ಯಪಾಲರ ಹುದ್ದೆಯ ಘನತೆಯನ್ನು ಅರಿಯದ ಕಾಂಗ್ರೆಸ್ ನಾಯಕರುಗಳು ಅವರ ವಿರುದ್ಧ ಅವಹೇಳನಕಾರಿಯಾಗಿ ಟೀಕೆಗಳನ್ನು ಮಾಡುತ್ತಿದ್ದಾರೆ. ಹಾದಿ ಬೀದಿಯಲ್ಲಿ ಅವರ ಪ್ರತಿಕ್ರಿಯೆಯನ್ನು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.